ನೀವೇನಾದ್ರೂ ತುಮಕೂರಲ್ಲಿದ್ದೀರಾ? ತುಮಕೂರಲ್ಲಿ ನಿಮ್ಗೆ ಸಕ್ಕದಾಗಿರುವಂತ, ಟೇಸ್ಟ್ ಆಗಿರುವಂತ, ಹೆಲ್ದಿ ಆಗಿರುವಂತ bakery ಐಟಮ್ ಬೇಕಾ? ಸೊ ಸಕ್ಕದಾಗಿರುವಂತ ಒಂದು bakery ನ ಇವತ್ತು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಆ bakery ಯಾವ್ದಂತ ಗೊತ್ತಾಗ್ಬೇಕಂದ್ರೆ ಈ ವಿಡಿಯೋನ ನೀವು ಕೊನೆ ತನಕ ನೋಡ್ಬೇಕಾಗುತ್ತೆ. ಸೊ ಈ bakery ಲಿ ತುಂಬಾ ವೆರೈಟೀಸ್ ಆಫ್ ಕೇಕ್ ಗಳು ಸಿಗ್ತವೆ ನಿಮ್ಗೆ. ಸೊ ನಿಮ್ಗೆ ಕಸ್ಟಮೈಸ್ ಕೂಡ ಮಾಡಿಸ್ಕೋಬಹುದು, ಯಾವ ತರ ಬೇಕು ಆ ತರ ನೀವು ರೆಡಿ ಕೂಡ ಮಾಡಿಸ್ಕೋಬಹುದು ಈ bakery ಲಿ. ಇದ್ರ ಜೊತೆಗೆ ತುಂಬಾ ಹೈಜಿನಿಕ್ ಆಗಿ ಮಾಡಿರುವಂತಹ ಲಾಡು, ಸ್ವೀಟ್ ಗಳು, ಸ್ವೀಟ್ ಐಟಮ್ಸ್ ಗಳು, ಚಂಪಗಲಿ ಮತ್ತೆ ಸ್ವೀಟ್ ಬಿಸ್ಕೆಟ್ ಗಳು, ಎಲ್ಲಾ ತರದ ಐಟಮ್ಗಳು ಕೂಡ ಸಿಗ್ತವೆ. ಅದ್ರ ಜೊತೆಗೆ ಒಂದೇ ಜಾಗದಲ್ಲಿ ಬರ್ತ್ಡೇ ಐಟಮ್ ಮತ್ತೆ ಬರ್ತ್ಡೇ ಕೇಕು ಎಲ್ಲ ಸಿಗ್ಬೇಕು ಅಂದ್ರೆ ಈ bakery ಬಂದ್ರೆ ನಿಮಗೆ ಬರ್ತ್ಡೇ ಬ್ಯಾನರ್, ಬರ್ತ್ಡೇಗೆ ಯೂಸ್ ಮಾಡುವಂತ ಎಲ್ಲಾ ತರದ ಡೆಕೋರೇಟ್ ಐಟಮ್ಗಳು ಸಿಗ್ತವೆ. ಇವರಲ್ಲಿ ಬರ್ತ್ಡೇಗೆ ಯೂಸ್ ಮಾಡುವಂತ ತಾಜ್ ಕೂಡ ಸಿಗುತ್ತೆ. ತುಂಬಾ ತರದ ಚಾಕ್ಲೇಟ್, ಐಸ್ ಕ್ರೀಮ್ ಕೂಡ ಇವರ ಹತ್ರ ಸಿಗುತ್ತೆ. ಸ್ವೀಟ್ ಜೊತೆ ನಿಮ್ಗೆ ಏನಾದ್ರು ಖಾರ ತಿನ್ಬೇಕು ಅಂದ್ರೆ ತುಂಬಾ ತರದ ಖಾರಗಳ ಐಟಮ್ ಕೂಡ ಇವ್ರ ಹತ್ರ ಸಿಗುತ್ತೆ. ಸ್ವೀಟ್ ಆಯ್ತು, ಖಾರ ಆಯ್ತು, ಅದ್ರ ಜೊತೆಗೆ ಬೇಕಾಗಿರುವಂತಹ ಎಲ್ಲಾ ತರದ ಜ್ಯೂಸ್ ಗಳು ಕೂಡ ಇವ್ರ ಹತ್ರ ಸಿಗುತ್ತೆ. ಇಷ್ಟೆಲ್ಲ ಐಟಮ್ ಸಿಗ್ತದೆ. ಆ bakery ಹೆಸರೇ ಹೇಳಿಲ್ವಲ್ಲ ಅನ್ಕೊಂಡ್ರ? ಸೊ ಈ bakery ಹೆಸರು ಬಂದು ಶ್ರೀ ರಾಘವೇಂದ್ರ ಬೇಕರಿ ಅಂಡ್ ಸ್ವೀಟ್ಸ್ ಅಂತ ಹೇಳ್ಬಿಟ್ಟು. ಈ bakery ಲೊಕೇಶನ್ ಬಂದು ರಾಣಿ ಚೆನ್ನಮ್ಮ ಸರ್ಕಲ್ ಅಲ್ಲಿ ಇರುವಂತಹ ಅಯಾನ್ ಹೋಟ್ಲ್ ಪಕ್ಕದಲ್ಲಿ ಲೊಕೇಟ್ ಆಗಿದೆ. ನಿಮ್ಮ ಬರ್ತ್ಡೇಗೆ ಅಥವಾ ಆನಿವರ್ಸರಿಗೆ ಅಥವಾ ರಿಸೆಪ್ಷನ್ ಗೆ ಏನಾದ್ರು ಕೇಕ್ ಬೇಕಂದ್ರೆ ಇಲ್ಲಿ ಆರ್ಡರ್ ಮಾಡಿಸ್ಕೊಂಡು ಮಾಡಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಮತ್ತೆ ಟೇಸ್ಟಿಯಾಗಿ ಮತ್ತೆ ಹೈಜಿನಿಕ್ ಆಗಿ ಮಾಡ್ಕೊಡ್ತಾರೆ.